ಮಗುಗೆ ಮತ್ತೆ ತಾಯಿಗೆ ಅವ್ರಿಗೆ ಕೊಡಬೇಕಾಗತ್ತೆ ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ ಕುಡಿ

ಮಗುನ್ ಹಡಕೋ ತಾಯಿ ತೊಡೆ ಮೇಲೆ ಹಾಕಿ ಹೋಗ್ಬಿಟ್ರೆ ಮುಂದೆ ಏನ್ ಮಾಡ್ಬೇಕು ಅವಳು ಆರ್ಡರ್ ಮಾಡಿಬಿಡ್ತೇವೆ ಅಷ್ಟೇ ಮತ್ತೆ ಮಾತಾಡೋದೇನಿಲ್ಲ ಇದ್ರ ಚರ್ಚೆ ಏನು ಸಂತಿ ಮಾರ್ಕೆಟ್ ಆಯ್ತು ಬೆಳಗಾವ್ ಮಾರ್ಕೆಟ್ ತರಕಾರಿ ಮಾರ್ಕೆಟ್ ಅವ್ರ ಏನು ದುಡ್ಡು ಇಲ್ಲ ಒಪ್ಸಿದೇವ್ರಿ ಇಲ್ಲಿ ನೀವ್ ಇದ್ರಲ್ಲ ನಿಮ್ ಕ್ಲೈಂಟ್ ಬರೋಕ್ಕಿಂತ ಮೊದಲು ಹುಷಾರಿಲ್ಲ ನೀವು ಹುಷಾರಿಲ್ಲ ಅವ್ರ ಜ್ಞಾಪಕ ಮಾಡಿ ಹೇಳಿ ಕೈ ತಳ ಮಾಡಿ ನೋಡಿ ನೀವು ಮೊದ್ಲು ಅವ್ರು ಬರೋಕ್ಕಿಂತ ಮೊದ್ಲು ನೀವ್ ಹತ್ರ ಮಾತಾಡಿದೀವಿ ತಾನೇ

ಮಕ್ಕಳನ್ನ ಹಡಕೋಬೇಕಾದರೂ ಜವಾಬ್ದಾರಿ ಇರಬೇಕು ಅಂತೆ ಮೊರೊಟ್ ಸಹ ಅंगे ಬಂದು ಮಗು ನಡೆದು ಆ ಹೆಂಡಿನ ಪಡೆ ಮೇಲೆ ಪಟ್ ಹೋಗ್ಬಿಟ್ರೆ ಅವ್ಳು ಏನು ಮಾಡಬೇಕು ಜೀವನ ಹೆಂಗ್ ಮಾಡಬೇಕು ಅವ್ಳು ರೆಸ್ಟ್ ರೂಮ್ ಅಲ್ಲಿ ಅವರು ವಾಟರ್ ಮೈಸ್ ಲಾರ್ಡ್ಸ್ ಸೇಯಿಂಗ್ ದಟ್ ಸೊ ಫಾರ್ ಆಸ್ ದಿಸ್ ಕ್ಯಾನ್ ನೋಟ್ ಹಿ ಹ್ಯಾಸ್ ಸಫರ್ಡ್ ಅ ಪ್ಯಾರಾಲಿಸಿಸ್ ಹಿ could not but till then it was every now i suggested him i told him ಇನ್ನ ಏನು ಮಾಡೋದು ಮತ್ತೆ ಏನು ಮಾಡೋ ಜೀವನ ಎಲ್ಲ ಹೋಗ್ಬಿಟ್ಟಿರುತ್ತಾ ಏನ್ ಮಾಡ್ಬೋದು ಎಲ್ಲ ನಾವ್ ನೋಡಿ ನಮ್ಗ ಯಾರ ನೀವ್ ಗೊತ್ತೂ ಇಲ್ಲ ಅಂತ ಒಳ್ಳೆದಲ್ಲ ಹೇಳ್ತೇವಿ ನಮ್ಗ ಏನ ಇಂಟ್ರೆಸ್ಟ್ ಇಲ್ಲಾ ಪಾರ್ಟೀಸ್ ಬಿಡ್ಲಿ ನಾ ನಮ್ ಕಾನೂನಂತೂ ನಿಮಗೂ ಗೊತ್ತಿದೆ ಸ್ಟ್ಯಾಂಡಿಂಗ್ ದೇವ್ರಿಗ್ ಒಂದ್ ಕಾನೂನು ಅವರಿಗೊಂದ್ ಎಲ್ಲರಿಗೂ ಒಂದ್ ಕಾನೂನು ಇದೆ ಅದು ನೋಡಿ ಮಾಡ್ತೀವಿ ನಾವು ಅಷ್ಟೇ ಅವಾಗ ನಿಮ್ಮ ಅವ್ರ ಲಾಸ್ ಆಗತ್ತೈತಿ ಆರೋಗ್ಯ ಸರಿ ಇಲ್ಲಾ ಅದ್ ಗವನ ಇಟ್ಕೊಂಡು ನಾವ್ ಹೇಳಿದೀವಿ ಅಷ್ಟ ಕಾನೂನ್ ಅವ್ರ ಪರ್ವಾಗಿ ಇದ್ರೂ ಕೂಡ ನಿಮ್ ಪರವಾಗಿ ನಾವ್ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರ ಅವ್ನ್ ಆರೋಗ್ಯ ಸರಿ ಇಲ್ಲಾ ಪಾಪ ಅವ್ನಿಗೆ ಇನ್ನೊಂದು ಭಾರ ಮಾಡೋದು ಬೇಡಲ್ಲ ಅಂತ ಈ ಲೆಕ್ಕದಿಂದ ನಾವು ಹೇಳಿದ್ವಿ ಅವ್ರು ಬೇಡ ಇಲ್ಲಿ ನಾವು ಭಾರ ಒಪ್ಕೊಲಿಕ್ಕೆ ರೆಡಿ ಅಂದ್ರೆ ಮಾಡ್ತೇವೆ ಅಷ್ಟು ಎಷ್ಟು ದಿವಸ ಆಯ್ತು ಎಷ್ಟು ವರ್ಷ ಆಯ್ತು ಅವ್ರಿಗೆ ಹಂಗ ಆರೋಗ್ಯ ಹಿಂಗಾಗಿ ಹನ್ನೆರಡು ವರ್ಷ ಆಯ್ತು ನೋಡಿ ಪಾಪ ನಾವು ಎಲ್ಲ ಅದಕ್ಕೆ ಸಿಂಪತೈಸ್ ಇದೇವಿ ಬಟ್ ನಾನು ಹಂಗಿದೆ ಏನ್ ಮಾಡ್ತೀರ ಹ್ಮ್ ಕಾನೂನು ಹಂಗ ಇದೆ ಅಲ್ಲ ಏನ್ ಮಾಡ್ತೀರಾ ಕೊಡ್ತೇವಿ ಮತ್ತೆ ಮಗು ಸೇರಿಸಿ ಕೊಡ್ಬೇಕಾಗತ್ತೆ ಲೋಟ್ಸ್ ಮೈ ಹ್ಯಾಬಿಟ್ ಒನ್ ಮಂಡೇ ಅಟ್ ಟೂ ತರ್ಟಿ

ನೋಡಿ ಇನ್ನೊಂದ್ ಕೇಸ್ ಅಲ್ಲಿ ನಾವ್ ಎಷ್ಟ್ ಕೊಡ್ಸಿದ್ವಿ ಅಲ್ಲಿ ನೋಡಿದಿರಲ್ಲ ಎಷ್ಟ್ ಕೊಡ್ಸಿದ್ವಿ ವೈಫ್ ಗೆ ಎಷ್ಟ್ ಕೊಡ್ಸಿದ್ವಿ ಹೇಳಿ ಅವ್ರು ಹೇಳಿದ್ರ ಒಂದ್ ನಿಮಿಷ ಎಷ್ಟ್ ಲಕ್ಷ ಕೊಡ್ಸಿದ್ವಿ ಹದಿನೆಂಟು ಲಕ್ಷ ಕೊಡ್ಲಿ ಅವ್ರಿಗೆ ಗೊತ್ತಲ್ಲ ಇವ್ರಿದ್ರು ಅಷ್ಟೇ ಇವ್ರ ಪ್ಲೇಸ್ ದಲ್ಲಿ ಇನ್ನೊಬ್ರು ಬಂದ್ರು ಅದೇ ಅಲ್ವಾ ಜಸ್ಟಿಸ್ ಮಾಡಿ ಕೂತೇವಿ ಇಲ್ಲಿ ಇಲ್ಲಿ ಎಲ್ಲಾರ್ದು ನಿಮ್ಮ ಸ್ಟೋರೀಸ್ ಎಲ್ಲಾ ಕೇಳ್ಕೊತ ಕೂತ್ಕೊಂಡ್ರೆ ಜಸ್ಟಿಸ್ ಮೊದ್ಲೇ ಸೃಷ್ಟಿ ನಮ್ಮ ಹೆಣ್ಮಕ್ಳನ್ನ ಒಂದು ಡಿಸ್ಅಡ್ವಾಂಟೇಜಿಯಸ್ ಪೊಸಿಷನ್ ಅಲ್ಲಿ ಇಟ್ಟಿದೆ ಅದಕ್ಕ ಮನುಷ್ಯರು ನಾವು ಗಂಡಸರು ನಾವು ಅದಕ್ಕೆ ಆಡ್ ಮಾಡ್ತಾ ಇದ್ದೀವಿ ಈ ಕಾರಣಕ್ಕೆ ಅಷ್ಟು ಅನ್ಯಾಯ ಆಗ್ತದೆ ಹೆಣ್ಮಕ್ಳಿಗೆ ಅವರು ಆ ಮಗುನ ಹಡಿದು ಆ ಮಗುನ ಅವಳ ತೊಡೆ ಮೇಲೆ ಹಾಕಿ ಹೋಗ್ಬಿಟ್ರೆ ಇವ ಓಡಿ ಹೋಗ್ಲಿಕ್ಕೆ ಬರ್ತದೆ ಅವಳು ಓಡಿ ಹೋಗ್ಲಿಕ್ಕೆ ಬರಲ್ಲ ತಾಯಿ ಯಾಕಂದ್ರೆ ಶಿ ಟ್ರೀಟ್ಸ್ ದ ಚೈಲ್ಡ್ ಪಾರ್ಟ್ ಆಫ್ ಬಾಡಿ ಸೋಲ್ ದಿಸ್ ಸಿನ್ ಯಾವಾಗ ಹೆಲ್ತ್ ಅದಾಗಿದ್ದೆ ಅವಾಗ

ಅಲ್ಲ ಅವ್ನು ಬರಲ್ಲ ಸಸಿ ಒಂದು ಸಲ ಬಂದಿಲ್ಲ ನೋಡಿ ಅಮ್ಮ ಆರ್ಗ್ಯುಮೆಂಟ್ ವಕೀಲ್ ತರ ಮಾಡಬೇಡ ಅತ್ತೆ ಮತ್ತೆ ಅಜ್ಜಿ ತರ ಮಾತಾಡಬೇಡ ನೀವು ನಿಮ್ಮ ಅಮ್ಮನ ತರಲಿಕ್ಕೆ ಏನ್ ಕಾನೂನು ಅರ್ಜಿ ಏನು ಅರ್ಜಿ ಅಮ್ಮ ಅರ್ಜೀ ಹಾಕಿದಿರಾ ಅರ್ಜೀ ಹಾಕಿದಿರಾ ಅಮ್ಮ ಕೋರ್ಟಲ್ಲಿ ಅರ್ಜೀ ನಿಮ್ಮ ಅಮ್ಮನನ್ನ ಹತ್ರ ಕೂಡಿ ಅಂತ ಅರ್ಜಿ ಹಾಕಿದಿರಾ ಇಲ್ಲ ನೀವು ಅಲ್ವಾ ನಿಮ್ಮ ಮಗಾ ಹಾಕಿದಿರಾ ನಾವು ಕರೆಲಿಕ್ಕೆ ಹೋಗಿರೀ ಅವ ಕಳ್ಸಿಲ್ಲ ಕೋರ್ಟಿಗೆ ಹೋಗಬೇಕು ಅವಾಗ ನಮ್ಮ ಸಸಿನೋ ಅದು ಆಯ್ತಾ ಒಂದ್ ನಿಮಿಷ ಆ ಮಗುಗೆ ಸ್ಕೂಲ್ ಸಲುವಾಗಿ

ರೀತಿ ನಿಮ್ ಸೊಸೆ ಎಷ್ಟು ಕೆಟ್ಟವ್ರ ಇರ್ಬೋದಮ್ಮ ನೋಡಮ್ಮ ನಿಮ್ ಮನೆ ಕತೆ ಕೇಳಿ ಇಬ್ರು ಜನ ನ್ಯಾಯಮೂರ್ತಿಗಳು ಗೊತ್ತಿಲ್ಲ ಇಲ್ಲಿ ಅರ್ಥ ಮಾಡ್ಕೋಬೇಕು ಹತ್ ಲಕ್ಷ ಆರ್ಡರ್ ಮಾಡ್ತೇವಿ ಕಟ್ಟಿ ಅವ್ರಿಗೆ ಇಬ್ರು ಡೈವರ್ಸ್ ಕೊಡ್ತೇವೆ ಹೋಗಿ ಇಲ್ಲಾದ್ರೆ ಇನ್ನೊಂದ್ ಆಪ್ಷನ್ ಇದೆ ನೀವ್ ದುಡ್ಡು ಕೊಡೋದ ಬೇಕಾಗಿಲ್ಲ ಮಗ ಯಾವಾಗ್ರೆ ಬಂದ್ ಮಮ್ಮಾಗ ಬಂದ್ ನಿಮ್ ನೋಡ್ಕೊಂಡ್ ಹೋಗ್ತಾನೆ ಮಾತಾಡ್ಸ್ಕೊಂಡು ಹೋಗ್ತಾನೆ ಅದು ಒಪ್ಪಿಗೆ ಅಂದ್ರೆ ಈವಾಗಲೇ ಬರ್ದು ಕೊಡ್ಬೇಕು ಒಂದೇ ಚಾನ್ಸ್ ಕೊಡ್ೋದು ಇನ್ಮೇಲೆ ಬದೇ ಮಧ್ಯ ಬಂದ್ ಮಾತಾಡೋದು ಇದೇನ್ ಧರ್ಮಚೇತ್ರ ಮಾರ್ಕೆಟ್ ಅಲ್ಲ ನೀವು ಟೈಮ್ ಪಾಸ್ ಮಾಡ್ಲಿಕ್ಕೆ ನೀವು ಹೇಳಿ ಒಪ್ಪಿದ್ರೆ ನಿಮ್ಮ ಮುಖಕ್ಕೆ ಹೇಳಿ ಬರ್ಕೊಂಡು ಬನ್ನಿ ಅದ 1 ಅರ್ಧ ಗಂಟೆ ಟೈಮ್ ಇದೆ ಅಷ್ಟರ ತಗೋತೀವಿ ಕ್ಲೋಸ್ ಮಾಡಿ ಕಳಿಸ್ತೀವಿ ಇಲ್ಲ 10 ಲಕ್ಷ ಆರ್ಡರ್ ಮಾಡ್ತೀವಿ ಗೈಸ್ ನಿಮ್ಮದಿದೆ ನೋಡಿ ಏನು ಮಾಡ್ತೀರಾ ಅಾ ವಿಚಾರ ಮಾಡ್ತೀರಾ ಹಾ ವಿಚಾರ ಮಾಡ್ಕೊಳ್ಳುತ್ತೀರಿ ನಾವು ಆರ್ಡರ್ ಮಾಡ್ತೀವಿ ಹಾ ವಿಚಾರ ಮಾಡ್ಕೊಂಡು ಹೋಗಿ ಕಟ್ಟಿ ಬರ್ಕೊಳಿ ಎಸ್ ಎಲ್ಲಿ ಆರ್ಡರ್ ಮಾಡೋದಲ್ಲ ಟೈಮ್ ತಕೋರ್ಸ್ತಾರೆ ಕೊಡಲ್ಲ ಟೈಮ್ ಈಗ ನಾವು ಏನು ಅಂಬೋದು ಮಾತಾಡಿ ಬರ್ತೀವಿ ತಗೋ ಹಾ ಮತ್ತೆ ಬರಬೇಕಿತ್ತು ಕೊಡಬೇಕಾಗಿತ್ತು ಲಾಯರ್ ಆಗಿ ಚೆನ್ನಾಗಿ ಆಗ್ತಿದೆ ಫಾರ್ ದಿ ರೀಸನ್ ಸ್ಟೇಟೆಡ್ ಅಪೀಲ್ ಇಸ್ ಅಲೌಡ್ ಇಂಪ್ಯೂಂಡ್ ಆರ್ಡರ್ ಆಫ್ ದಿ ಫ್ಯಾಮಿಲಿ ಕೋರ್ಟ್ ಡೇಟೆಡ್ ಸೋ ಅಂಡ್ ಸೋ ಇಸ್ ಸೆಟ್ ಅಸೈಡ್ ದಿ ಪಿಟಿಷನ್ ಫೈಲ್ ಬೈ ದಿ ರೆಸ್ಪಾಂಡೆಂಟ್ Uh, appellant under section 13, 1a and 1b of the Hindu Marriage Act is allowed. The marriage between the petitioner appellant and the respond, uh, dated 21 4 2008 at Maruti Mangal Kalyan Mantap Camp Belagami, is resolved Further, the respond, uh, respond husband is directed to pay a sum of rupees.